ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. congress ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ priyank kharge ಅವರು ಬಹಳ ಆಕ್ಟಿವ್ ಆಗಿದ್ದಾರೆ. ಒಂದೊಂದ್ಸಲ ಸಿ ಎಂ siddaramaiah ನವರು ಅಥವಾ priyank kharge ಅವರು ಗೊತ್ತಾಗಲ್ಲಪ್ಪ. ಇನ್ನು ಕೆಲವೊಂದ್ಸಲ priyank kharge ಅವರೇ home minister ಅಂತ ಕನ್ಫ್ಯೂಸ್ ಆಗಿದ್ದೂ ಇದೆ. Target Hindutva, target Modi, target R S S. Priyank Kharge ಅವರು ಮಾಧ್ಯಮದ ಮುಂದೆ ಬಂದ್ರು ಅಂದ್ರೆ ಇದು ಮಿಸ್ಸೇ ಇರಲ್ಲ. ಈಗ ನೋಡಿ, ಮೋದಿಜಿಗೆ ಚಾಲೆಂಜ್ ಹಾಕ್ತಿದ್ದಾರೆ. ಮೋದಿಜಿ ಹೇಳ್ದ ಹಾಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರು. ಪಾಪ congress ಅವರು ಆಗಲ್ಲ ಅನ್ಕೊಂಡಿದ್ರೇನೋ. ಈಗ priyank kharge ಅವರು ಕೇಳ್ತಿದ್ದಾರೆ, ರಾಮ ಮಂದಿರ ಕಟ್ಟಿದ್ದಾಯ್ತು, ರಾಮರಾಜ್ಯ ಯಾವಾಗ ಮಾಡ್ತೀರಾ ಅಂತ.
ರಾಮ ಮಂದಿರ ಕಟ್ಸಿದ್ದೀರಾ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಆದರೆ ಜನರು ಕೇಳ್ತಾ ಇರೋದು, ರಾಮ ಮಂದಿರ ಬಂದಾಯ್ತಪ್ಪ, ರಾಮರಾಜ್ಯ ಯಾವಾಗ ಬರುತ್ತೆ?
priyank kharge ಅವರೇ, ಸ್ವಲ್ಪನಾದ್ರೂ ಮೋದಿಜಿಗೆ ಸುಧಾರಿಸ್ಕೊಳ್ಳೋಕೆ ಪುರ್ಸೊತ್ ಕೊಡಿ ಅಲ್ವಾ? ಅಷ್ಟಕ್ಕೂ priyank kharge ಅವರೇ, ರಾಮ ಮಂದಿರ ಅಷ್ಟೇ ಅಲ್ಲ, ಆಲ್ರೆಡಿ ರಾಮರಾಜ್ಯ ನಿರ್ಮಾಣದ ಕೆಲಸ ಆಗ್ತಾ ಇದೆ. ನೋಡಿ, ತುಂಬಾ ಜನ ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡ್ತಾ ಇದ್ರು. ಈಗ ಮಂದಿರ ನಿರ್ಮಾಣ ಆಗ್ತಾ ಇದ್ದ ಹಾಗೆ ನಮ್ಮ ಎದೆಯಲ್ಲೇ ರಾಮ ಇದ್ದಾನೆ ಅನ್ನೋಕೆ ಶುರು ಮಾಡಿದ್ದಾರೆ. ಅದು ಬಿಡಿ, ಕಾಶ್ಮೀರ ನೋಡಿ ಎಷ್ಟು ಬದಲಾಗಿದೆ. ರಾವಣ ಸೇನೆಯನ್ನ ಧ್ವಂಸ ಮಾಡಲಾಗ್ತಾ ಇದೆ. muslim ಲೀಗ್ ಅನ್ನೋ ದೇಶದ್ರೋಹಿ ಸಂಘಟನೆಯನ್ನ ಇಪ್ಪತ್ನಾಲ್ಕು ಗಂಟೆ ಹಿಂದೆ ಬ್ಯಾನ್ ಮಾಡಿ ಹಾಕಿದ್ರು. ಇದು ರಾಮರಾಜ್ಯದ ಪರಿಕಲ್ಪನೆ ಅಲ್ವಾ priyank kharge ಅವರೇ? ಈ ಮುನ್ನೂರ ತೊಂಬತ್ನಾಲ್ಕು ಕೋಟಿ ಹಣ ಸಿಕ್ತಲ್ವಾ ನಿಮ್ಮದೇ ಸಂಸದನ ಮನೆಯಲ್ಲಿ? ರಾಮರಾಜ್ಯದಲ್ಲಿ ಭ್ರಷ್ಟರು ಕೂಡ ಇರಬಾರ್ದು ಅಲ್ವಾ priyank kharge ಅವರೇ? ಇದು ಕೂಡ ರಾಮರಾಜ್ಯದ ಪರಿಕಲ್ಪನೆ. ಭಾರತ ವಿರೋಧಿಗಳನ್ನ ಬೀದಿಯಲ್ಲಿ ಭಿಕ್ಷೆ ಬೇಡೋ ಹಾಗೆ ಮಾಡಿದ್ರಲ್ವಾ, ಅದೂನು ರಾಮರಾಜ್ಯದ ಕಡೆಯ ಹೆಜ್ಜೆ. ನಿಮ್ಮ ದೇಣಿಗೆ ಸಂಗ್ರಹಕ್ಕೆ ಹೀಗೆ ಹೇಳಿದ್ದು ಅಂತ ಅನ್ಕೋಬೇಡಿ. ನಾನ್ ಹೇಳಿದ್ದು ಪಾಕಿಸ್ತಾನವನ್ನ ಭಿಕ್ಷೆ ಬೇಡುವ ಹಾಗೆ ಮಾಡಿದ್ರು ಅಂತ.
priyank kharge ಅವರೇ, ಪದೇ ಪದೇ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ ಕೂಡಲೇ ನೀವು ಗ್ರೇಟ್ ಆಗೋದಿಲ್ಲ. ರೀಸೆಂಟ್ ಆಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ದೇಶ ನಡೀತಿರೋದು ಭಗವದ್ಗೀತೆಯ ಮೇಲಲ್ಲ, ಸಂವಿಧಾನದ ಮೇಲೆ ಅಂತ. priyank kharge ಅವರೇ, ನಿಮ್ಗ್ಯಾರಾದ್ರೂ ದೇಶ ಭಗವದ್ಗೀತೆ ಮೇಲೆ ನಡೀತಿದೆ ಅಂತ ಹೇಳಿದ್ರಾ? ದೇಶ ಅಥವಾ ಸರ್ಕಾರ ಭಗವದ್ಗೀತೆ ಮೇಲೆ ನಡೆಯದೇ ಇರಬಹುದು, ಆದ್ರೆ ನಾವು ನೀವು ಭಗವದ್ಗೀತೆಯಲ್ಲಿ ಹೇಳಿದಂತೆ ಧರ್ಮದಲ್ಲಿ ನಡೆಯೋಣ. ಹಾಗೆ ನೋಡಿದ್ರೆ ಒಂದು ಲೆಕ್ಕದಲ್ಲಿ ದೇಶ ನಡೀತಿರೋದು ಭಗವದ್ಗೀತೆ ಮೇಲೆ ನಿಂತ ಸಂವಿಧಾನದ ಮೇಲೆ. ಸಾಹೇಬ್ರೆ, ನಿಮ್ಮ ಪಿತಾಶ್ರೀ ಅವರನ್ನ ಕೇಳಬೇಕಾದ್ರೆ ನಮ್ಮ ಪ್ರೀತಿಯ ಅಂಬೇಡ್ಕರ್ ಸಹ ಅದರ ತಳಹದಿಯ ಮೇಲೆ ರಚಿಸಿದ್ದು. ವಿಶ್ವ ಮಾನವ ಕುವೆಂಪು ಸಹ ಪ್ರಭಾವಿತರಾಗಿದ್ದು ಮಹಾಕಾವ್ಯಗಳಿಂದ. ತಾವು ಮಂತ್ರಿಯಾಗಿರೋದು ನಿಮ್ಮ ತಂದೆಯ ಬೆಂಬಲದಿಂದ ಸಚಿವ priyank kharge ಅವರೇ. ಹಾಗೆ ಇದನ್ನ ಸ್ವಲ್ಪ ನಿಮ್ಮ ಪಕ್ಷದ ಜಮೀರ್ ಅಹಮದ್ ಖಾನ್ ಅವರಿಗೂ ತಿಳಿಸಿ ಅಲ್ವಾ? ತೆಲಂಗಾಣಕ್ಕೆ ಹೋಗಿ muslim ಸ್ಪೀಕರ್ಗೆ ಸೆಲ್ಯೂಟ್ ಹೊಡಿತಾರೆ ಅಂತ ಹೇಳ್ತಾ ಇದ್ರು. ಸ್ವಲ್ಪ ಅರ್ಥ ಮಾಡಿಸಿ. ಸಂವಿಧಾನದ ಮೇಲಿನ ಗೌರವಕ್ಕೆ ಆ ಸ್ಪೀಕರ್ ಪೀಠಕ್ಕೆ ಎಲ್ಲರೂ ಗೌರವ ಕೊಡ್ತಿರೋದು. ಯು ಟಿ ಖಾದರ್ ಅವರು muslim ಅನ್ನೋ ಕಾರಣಕ್ಕೆ ಅಲ್ಲ ಅಂತ ಬುದ್ಧಿ ಹೇಳಿ ಅಲ್ವಾ? ಹಾಗೆ ನಿಮ್ಮ ಚಾಲೆಂಜ್ ಅನ್ನ ಮೋದಿಯವರು ಯಾವತ್ತೂ ಅಕ್ಸೆಪ್ಟ್ ಮಾಡಿದ್ದಾರೆ. ಭಾರತ ರಾಮರಾಜ್ಯ ಆಗೋಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ ಅಷ್ಟೇ. ಸುಮಾರು ಎಪ್ಪತ್ತು ವರ್ಷದಿಂದ ಆದ ತಪ್ಪುಗಳನ್ನ ಸರಿ ಮಾಡೋಕೆ ಟೈಮ್ ಬೇಕಾಗತ್ತೆ. ನೀವೇನು ವರಿ ಮಾಡ್ಕೋಬೇಡಿ. ನಿಮ್ಮ ಆಶಯದಂತೆ ರಾಮ ಮಂದಿರ ಆಗಿದೆ, ರಾಮರಾಜ್ಯವು ಆಗತ್ತೆ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.